ಸಂಘದಿಂದ ಸಾಲ ತೆಗೆದು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ ಅದರಲ್ಲಿ ನಿರಾಶಿತರಾದವರೇ ತುಂಬಾ ಜನ ಅವ್ರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ ಅವರಿಗೆ ನಾವು ಸಾಲ ಕೊಟ್ಟಿಲ್ಲ ಬ್ಯಾಂಕಿಂದ ಸಾಲ ಕೊಡಿಸಿದ್ದು ಹಾಗೆ ಬ್ಯಾಂಕಿನವ್ರದ ಕೇಳಬೇಕು ಯಾಕಂದ್ರೆ ನಾವು ಸಾಲ ಕೊಟ್ಟಿಲ್ಲ ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ ನಾವು ಗ್ಯಾರಂಟಿ ಇಲ್ಲ ಬೇರೆ ಏನು ಮಾಡೋದಿಲ್ಲ ಅವರು ಕೇಳಿ ಏನೋ ಎಲ್ರಿಗೂ ನಮಸ್ಕಾರ ಮೊನ್ನೆ ಧರ್ಮಸ್ಥಳದ ಧರ್ಮದರ್ಶಿಗಳಾದಂತಹ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಅಂಕೋಲದ ಪ್ರಕೃತಿ ವಿಕೋಪಕ್ಕೆ ತುತ್ತಾದಂತಹ ಸಂತ್ರಸ್ತರಿಗೆ ಭೇಟಿ ಮಾಡೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಪತ್ರಕರ್ತರು ಒಂದು ಪ್ರಶ್ನೆಯನ್ನ ಕೇಳ್ತಾರೆ ನೀವು ಧರ್ಮಸ್ಥಳ ಸಂಘದಿಂದ ಕೊಟ್ಟಂತಹ ಸಾಲವನ್ನು ಯಾಕೆ ನೀವು ಮನ್ನಾ ಮಾಡಬಾರದು ಈ ಸಂತ್ರಸ್ತರ ಮೇಲೆ ಇರುವಂತಹ ಸಾಲವನ್ನು ಯಾಕೆ ಮನ್ನಾ ಮಾಡಬಾರದು ಅಂತ ಕೇಳಿದಂತ ಪ್ರಶ್ನೆಗೆ ತಟ್ಟನೆ ಧರ್ಮದರ್ಶಿಗಳು ಒಂದು ಉತ್ತರವನ್ನು ಕೊಡ್ತಾರೆ ಆ ಸಾಲವನ್ನು ನಾವು ಕೊಟ್ಟಿದ್ದಲ್ಲ ಬ್ಯಾಂಕ್ನವರು ಕೊಟ್ಟಿದ್ದು ಅಂತ ಅವರೇ ಸ್ಪಷ್ಟವಾಗಿ ಉತ್ತರವನ್ನು ಕೊಡ್ತಾರೆ ಹೀಗಾಗಿ ಇಲ್ಲಿ ಎರಡು ಪ್ರಶ್ನೆಗಳು ಉದ್ಭವ ಆಗುತ್ತೆ ಒಂದೇದು ಒಂದು ವೇಳೆ ಬ್ಯಾಂಕಿನವರು ಆ ಸಾಲವನ್ನು ಕೊಡುವುದಾದರೆ ಕೊಟ್ಟಿದ್ದೇ ಆದರೆ ನೀವು ಧರ್ಮಸ್ಥಳದ ಎಸ್ಕೆಡಿಆರ್ಡಿಪಿ ಆಫಿಷಿಯಲ್ ವೆಬ್ಸೈಟ್ನಲ್ಲಿ ಸ್ಟ್ಯಾಂಡಿಂಗ್ ಲೋನ್ ನಾವು ಕೊಟ್ಟಿದ್ದೇವೆ ಅಂತ ಹಾಕೊಂಡಿದ್ದೀರಿ ಯಾಕೆ ಇವತ್ತಿನ ಡೇಟ್ ಅಲ್ಲಿ ಔಟ್ಸ್ಟ್ಯಾಂಡಿಂಗ್ ಲೋನ್ ನಿಮ್ಮದೇ ವೆಬ್ಸೈಟ್ನಲ್ಲಿ ಎಸ್ಕೆಡಿಆರ್ಡಿಪಿ ಆಫಿಷಿಯಲ್ ವೆಬ್ಸೈಟ್ನಲ್ಲಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಎಂಬತ್ತಾರು ಕೋಟಿ ಔಟ್ಸ್ಟ್ಯಾಂಡಿಂಗ್ ಲೋನ್ ಅಂತ ಇದೆ ಯಾಕೆ ಹಾಕೊಂಡಿದ್ದೀರಾ ಬ್ಯಾಂಕ್ ಲೋನ್ ಕೊಟ್ಟರೆ ನಿಮ್ಮ ನೀವು ಯಾಕೆ ಹಾಕೊಂಡಿದ್ದೀರಾ ಇದು ಮೊದಲನೇ ಪ್ರಶ್ನೆ ಎರಡನೇದ್ದು ಬ್ಯಾಂಕ್ನವರು ಏನಾದರೂ ಸಾಲ ಕೊಟ್ಟಿದ್ದೇ ಆದರೆ ನೀವು ಯಾಕೆ ಸಾಲವನ್ನು ರಿಕವರಿ ಮಾಡೋಕ್ಕೆ ವಾರ ವಾರ ನಿಮ್ಮ ಸಂಘದವರು ಹೋಗ್ತಾ ಇದ್ದಾರೆ ಬ್ಯಾಂಕ್ನವರು ಸಾಲ ಕೊಟ್ಟರೆ ಬ್ಯಾಂಕ್ನವರು ಹೋಗಬೇಕಲ್ಲ ರಿಕವರಿ ಮಾಡೋದಕ್ಕೆ ಯಾಕೆ ನೀವು ನಿಮ್ಮ ಸಂಘದವರು ಎಸ್ ಕೆ ಡಿಆರ್ಡಿಪಿ ಸಂಘದವರು ಸಂಘದ ಪದಾಧಿಕಾರಿಗಳು ಸೇವಾ ಪ್ರತಿನಿಧಿಗಳು ಯಾಕೆ ಹೋಗ್ತಾ ಇದ್ದಾರೆ ಬ್ಯಾಂಕ್ನವರು ಕೊಟ್ಟರೆ ಬ್ಯಾಂಕ್ನವ್ರು ಹೋಗಿ ರಿಕವರಿ ಮಾಡಿಕೊಳ್ಳಿ ಮೂರನೇ ಪ್ರಶ್ನೆ ಬ್ಯಾಂಕಿನವರೇ ಕೊಟ್ಟಿದ್ದೇ ಆದರೆ ಬ್ಯಾಂಕಿನ ನಿಯಮ ನಿಬಂಧನೆಗಳು ಇದೆ ಪ್ರತಿ ವಾರ ಸಾಲವನ್ನು ರಿಕವರಿ ಮಾಡುವ ಹಂಗಿಲ್ಲ ಬ್ಯಾಂಕ್ ಏನು ಒಂದು ಅದರ ನಿಯಮಿತ ಪ್ರಕಾರ ಬಡ್ಡಿ ದರ ಇದೆ ಅದು ಎಂಟರಿಂದ ಹತ್ತು ಪರ್ಸೆಂಟ್ ಒಳಗಡೆ ಇದೆ ಒಂದೊಂದು ಬ್ಯಾಂಕಿಗೆ ಒಂದೊಂದು ರೀತಿ ಬಡ್ಡಿ ದರ ಇದೆ ನೀವು ಯಾಕೆ ಇಪ್ಪತ್ತಕ್ಕಿಂತ ಜಾಸ್ತಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಪ್ಪತ್ತು ಪರ್ಸೆಂಟ್ ಕಿಂತ ಜಾಸ್ತಿ ಆಗ್ತಾ ಇದೆ ಇಪ್ಪತ್ತರಿಂದ ನಲವತ್ತು ಪರ್ಸೆಂಟ್ ವರ್ಗ ಬಡ್ಡಿ ದರ ಇದೆ ಯಾಕೆ ನೀವು ಎಸ್ ಕೆ ಡಿ ಪಿ ನಾವು ಗ್ರಾಮೀಣಾಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ ಆದ್ರೆ ಬ್ಯಾಂಕಿನವ್ರು ಕೊಟ್ಟರೆ ನೀವು ಬಿ ಸಿ ಟ್ರಸ್ಟ್ ಏಜೆಂಟ್ ನೀವು ಯು ಆರ್ ಕಮಿಷನ್ ಏಜೆಂಟ್ ಕಮಿಷನ್ ದುಡ್ಡು ತಗೊಳ್ಳುವಂತ ಏಜೆಂಟ್ ನೀವು ಇದರಲ್ಲಿ ಅಭಿವೃದ್ಧಿ ಹೇಗೆ ಬಂತು ಗ್ರಾಮೀಣ ಅಭಿವೃದ್ಧಿ ಹೇಗೆ ಬಂತು ಇದನ್ನಕ್ಕೆ ನೀವು ಉತ್ತರವನ್ನ ಎಸ್ ಕೆ ಡಿ ಪಿ ಮುಖ್ಯಸ್ಥರು ಮತ್ತು ಧರ್ಮದರ್ಶಿಗಳು ಇದಕ್ಕೆ ಉತ್ತರವನ್ನ ಕೊಡಲೇಬೇಕು ನೀವು ಹೇಳಬಹುದು ನಾವು ಸಂಘದಿಂದ ನಮ್ಮ ಸಂಘದಿಂದ ನಾವು ವಾರ ವಾರ ಕಲೆಕ್ಟ್ ಮಾಡ್ತೀವಿ ಅಂತ ಹೇಳಿ ಸಂಘದ ನಿಯಮಗಳನ್ನ ಬಿಸಿ ಟ್ರಸ್ಟ್ಗೆ ಅನ್ವಯ ಮಾಡೋದಕ್ಕೆ ಆಗೋದಿಲ್ಲ ಆ ಸಂಘ ಏನಿದೆ ನೀವೇ ಹೇಳಿಕೊಂಡಂಗೆ ನಿಮ್ಮ ಟ್ರಸ್ಟ್ ನಲ್ಲಿನೇ ಬರ್ಕೊಂಡಂಗೆ ನಿಮ್ಮ ವೆಬ್ಸೈಟ್ ನಲ್ಲೇ ಬರ್ಕೊಂಡಂಗೆ ಇಟ್ ಇಸ್ ನಾನ್ ಪ್ರಾಫಿಟ್ ಟ್ರಸ್ಟ್ ನಾನ್ ಪ್ರಾಫಿಟ್ ಟ್ರಸ್ಟ್ ಲಾಭರಹಿತ ಟ್ರಸ್ಟ್ ಇರೋದ್ರಿಂದ ನೀವು ಆ ನಿಯಮಗಳನ್ನ ಕಮಿಷನ್ ಏಜೆಂಟ್ ಇರುವಂತಹ ಬಿ ಸಿ ನಿಯಮಕ್ಕೆ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಬ್ಯಾಂಕ್ ಬಿಸ್ನೆಸ್ ಕರೆಸ್ಪಾಂಡೆನ್ಸ್ ಗೆ ಅನ್ವಯ ಆಗೋದಿಲ್ಲ ಅದಕ್ಕೆ ನಾವು ಪದೇ ಪದೇ ಹೇಳ್ತಾ ಇರೋದು ನೀವು ಮೆಡಿಕಲ್ ಶಾಪ್ ಲೈಸೆನ್ಸ್ ಅನ್ನು ತೋರಿಸಿ ವೈನ್ ಶಾಪ್ ನಡೆಸ್ತಾ ಇದ್ದೀರಿ ಮೆಡಿಕಲ್ ಶಾಪ್ ಲೈಸೆನ್ಸ್ ಟ್ರಸ್ಟ್ ನಿಯಮಗಳನ್ನು ತೋರಿಸಿ ನೀವು ಬಡ್ಡಿ ದಂಧೆ ಮಾಡ್ತಾ ಇದ್ದೀರಿ ಇದು ಅಕ್ರಮ ಬಡ್ಡಿ ದಂಧೆ ಆಗುತ್ತೆ ದಯವಿಟ್ಟು ಸಂಬಂಧಪಟ್ಟಂತವರು ಇದಕ್ಕೆ ಉತ್ತರವನ್ನ ಕೊಡಬೇಕು ದಯವಿಟ್ಟು ಜನರು ಜಾಗೃತ ಆಗಬೇಕು ಯಾವಾಗ ಇವರು ಲೋನ್ ಮನ್ನಾ ಮಾಡಿ ಅಂತ ಹೇಳಿದ್ರೆ ಅದು ನಮ್ದಲ್ಲ ಅಂತ ಹೇಳ್ತಾರೆ ಮನೆ ಮನೆಗೆ ವಸೂಲಿ ಮಾಡಬೇಕಾದ್ರೆ ಇದ್ರ ಧರ್ಮಸ್ಥಳದ ದುಡ್ಡು ಅಂತ ಹೇಳ್ತಾರೆ ಅದಕ್ಕೆ ಜನ ಇದನ್ನ ಅರ್ಥ ಮಾಡ್ಕೋಬೇಕು ಜನರು ಜಾಗೃತರಾಗಬೇಕು ಇದು ಒಂದು ಮಾಲ್ ನಡೀತಾ ಇದೆ ಒಂದು ಅಕ್ರಮ ಬಡ್ಡಿ ಮೀಟರ್ ಬಡ್ಡಿ ದಂಧೆ ನಡೀತಾ ಇದೆ ದಯವಿಟ್ಟು ಎಲ್ಲರೂ ಕೂಡ ರಾಜ್ಯದಲ್ಲಿರುವಂತಹ ಎಲ್ಲರೂ ಕೂಡ ಜಾಗೃತರಾಗಿ ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ನಮಸ್ಕಾರ ಅವರಿಗೆ ನಾವು ಸಾಲ ಕೊಟ್ಟಿಲ್ಲ ಬ್ಯಾಂಕಿಂದ ಸಾಲ ಕೊಡಿಸಿದ ಹಾಗೆ ಬ್ಯಾಂಕಿನವ್ರ ಕೇಳಬೇಕು ಯಾಕಂದ್ರೆ ನಾವು ಸಾಲ ಕೊಟ್ಟಿಲ್ಲ ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದ್ರೆ ನಾವು ಗ್ಯಾರಂಟಿ ಇಲ್ಲದ ಬೇರೆ ಏನು ಮಾಡೋದಿಲ್ಲ ಅವರು ಕೇಳಿ ಏನಾದ್ರು ಸಾಧ್ಯ ಇದ್ರೆ ಮಾಡ್ತಾರೆ